Welcome to School Tech Karnataka. School Tech Karnataka ಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಸಬ್ಸ್ಕ್ರೈಬ್ ಹೇಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಬಟನ್ನ ಇಲ್ಲಿ ಈ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬರ್ನ ಇಲ್ಲಿ ಒತ್ತಿದ್ರೆ ಅದು ವರ್ಕ್ ಆಗುತ್ತೆ. ಸೊ ಹೇಗಂತ ನೋಡೋಣವಾ? ಸೊ ನೋಡಿ ಇಲ್ಲಿ ನೀವು ಇಲ್ಲಿ ಹೋಗಬೇಕು, ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಇದನ್ನ ಪ್ರೆಸ್ ಮಾಡಿದ್ಮೇಲೆ ಅಲ್ಲಿ ಮತ್ತೊಮ್ಮೆ ಆ ಬೆಲ್ಲದ ಮೇಲೆ ಒತ್ತಿ all notification on, you will receive all notification ಅಂತ ಬರುತ್ತೆ. ಸೊ ಅವಾಗ ಇನ್ನು ಮುಂದಿನ ವಿಡಿಯೋ ಹಾಕ್ತೀವಲ್ಲ, ಅದು ನಿಮಗೆ ಇದು ಬರುತ್ತೆ, ಸಬ್ಸ್ಕ್ರೈಬ್ ಆಲ್ ಅಂತ ಹೀಗೆ ಮಾಡೋದು. ಅದಾದಮೇಲೆ ನೀವು ಇಲ್ಲಿ ನೋಡ್ಬೋದು ಎಲ್ಲ ಪ್ಲೇಲಿಸ್ಟ್ಗಳಿವೆ, ಎಲ್ಲ ವಿಡಿಯೋಸ್ಗಳು ಫ್ರಂಟ್ ಪೇಜ್ಗೆ ಬರುತ್ತವೆ. ಅದಾದಮೇಲೆ ಪ್ಲೇಲಿಸ್ಟ್ ಸೆಕ್ಷನ್ಗೆ ಹೋದರೆ ನಿಮಗೆ ಡಿಫ್ರೆಂಟ್ ಟೈಪ್ಸ್ ಪ್ಲೇಲಿಸ್ಟ್ ಸಿಗುತ್ತೆ. ಅದರಲ್ಲಿ ಮ್ಯಾಥಮೆಟಿಕ್ಸ್ ಪಾರ್ಟ್ 1 ಅಂತ. ಸೊ ಇದು Kannadamedium, ನಿಮಗೆ ಇಂಗ್ಲೀಷ್ ಮೀಡಿಯಂ ಬೇಕಾದರೆ ಇಂಗ್ಲೀಷ್ ಮೀಡಿಯಂ ತಗೊಳ್ಳಿ.
ಓಕೆ, ಸೊ ಇವತ್ತಿನ ಈ ಕ್ಲಾಸ್ನಲ್ಲಿ ನೋಡೋಣ ದಶಕದೊಂದಿಗೆ ಐದು ಅಂಕಿ ಸಂಖ್ಯೆಗಳ ವ್ಯವಕಲನವನ್ನು ಮಾಡುವುದನ್ನು. 4 ಅಂಕಿಯ ಸಂಖ್ಯೆಗಳ ದಶಕದೊಂದಿಗೆ ಕಳೆಯುವಂತೆಯೇ 5 ಅಂಕಿಯ ಸಂಖ್ಯೆಗಳ ದಶಕದೊಂದಿಗೆ ಕಳೆಯುವುದು. ಉದಾಹರಣೆ 1, 57,394. ಅವ್ರೇನು ಹೇಳಿದ್ದಾರೆ? 57,394 ಮತ್ತು 26,765ರ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ನಾವು ಈಗ ಎರಡು ಸಂಖ್ಯೆಗಳ ವ್ಯವಕಲನವನ್ನು ಕೆಳಗಿನ ಚಿತ್ರದಲ್ಲಿ ತೋರಿಸಿದಂತೆ ಪ್ರತಿನಿಧಿಸೋಣ. ಇಲ್ಲೇನು ಮಾಡಿದ್ದಾರೆ? 57,394 5 7 3 9 4 ಬರ್ಕೊಂಡಿದ್ದಾರೆ, ಆಯಿತಾ? ಇನ್ನು ಮೈನಸ್ 26,765 2 6 7 6 5 ಹೀಗಂತ ಬರ್ಕೊಂಡಿದ್ದಾರೆ ಅಲ್ವಾ? ಸೊ ನಾವು ಇನ್ನೇನು ಮಾಡಬೇಕು? ಈ ಬಿಡಿಯಿಂದ ಶುರು ಮಾಡಬೇಕು. ಬಿಡಿ 10, 100, 1000, 10,000 ಇದರ ಕಡೆ ಬರಬೇಕು. ಜಾಸ್ತಿ ಸ್ಥಾನ ಬೆಲೆ ಪಟ್ಟಿ ಕಡೆ ವ್ಯವಕಲನ ಮಾಡ್ಕೊಂಡು ಹೋಗ್ಬೇಕು. ಮೊದಲು ಬಿಡಿ 4ರಲ್ಲಿ 5 ಹೋಗುತ್ತಾ? ಇಲ್ಲ. ಸೊ ನಾವೇನು ಮಾಡ್ತೀವಿ, ಒಂದು ದಶಕವನ್ನು ತೆಗೆದುಕೊಳ್ಳುತ್ತೀವಿ. ಇಲ್ಲಿಂದ ಎಷ್ಟಾಗುತ್ತಿದು? 1 2 3 4 5 6 7 8 9, 9 ಅಲ್ವಾ? ನಾವೇನು ಮಾಡ್ತೀವಿ, ಇದು 4 ಇದೆ, ಇದು 5 ಇದೆ. 4 ಮೈನಸ್ 5 ಆಗಲ್ಲ, ಒಂದು ದಶಕ ತೆಗೆದುಕೊಂಡ್ರೆ ಇದು 14 ಆಗುತ್ತೆ, ಆಯಿತಾ? 14ರಲ್ಲಿ 5, ಇದು ಇಲ್ಲೊಂದು ದಶಕ ಅಂದರೆ ಇದು 10, ಈ 10ರಲ್ಲಿ ಈ 5, ಈ 10 ಪ್ಲಸ್ 4 ಇದೆಷ್ಟಾಯಿತು? 14 ಆಯಿತು. 14ರಲ್ಲಿ 5ಅನ್ನು ಕಳೆದ್ರೆ ಎಷ್ಟು ಉಳಿಯುತ್ತೆ? 9 ಉಳಿಯುತ್ತೆ. ನೋಡಿ ಇಲ್ಲಿ 1 2 3 4 5 6 7 8 9 ಉಳಿಯಿತು. ಇದು ಹೋಯ್ತು. 1 2 3 4 5. ಈ 5 ಹೋಯ್ತಲ್ವಾ ಈ 5ಕ್ಕೆ. ಸೊ ಉತ್ತರ ಬಂತು 9. ಸೊ ಈ ಕಡೆ ಬಂದರೆ ಇಲ್ಲೇನಿದೆ? 7 ಇದೆ, ಇಲ್ಲ 9 ಇದೆ. 9, 1 2 3 4 5 6 7 8 9. ಸೊ 9ರಲ್ಲಿ 6ಅನ್ನು ಕಳಿಬೇಕು. 1 2 3 4 5 6. ಅದಾದಮೇಲೆ ಇಲ್ಲೊಂದು ದಶಕ ತಗೊಂಡಿರ್ತಾರಲ್ಲ, ಅದೊಂದು ಹೋಯ್ತು ಇದರಿಂದ. ಅದಾದಮೇಲೆ ಈ 6 ಈ 6 ಹೋಯ್ತು, ಕರೆಕ್ಟಾ? ಉಳಿತಷ್ಟು ಇನ್ನು 2. ಆ 2ನ್ನು ಕೆಳಗೆ ಬರ್ಕೊಳ್ಳಿ, ಮುಗೀತು ಇಷ್ಟೇ. ಅದಾದಮೇಲೆ ಇಲ್ಲಿ ನಾವು ದಶಕ ತೆಗೆದುಕೊಂಡಿಲ್ಲ, ಹಾಗಾದರೆ 1 2 3, 3ರಲ್ಲಿ ಎಷ್ಟು ಕಳಿಬೇಕು? 7ನ್ನು ಕಳಿಬೇಕು. 3ರಲ್ಲಿ 7 ಹೋಗುತ್ತಾ? ಹೋಗಲ್ಲ. ಆಮೇಲೆ ಇಲ್ಲಿಂದ ಒಂದು ದಶಕ ತೆಗೆದುಕೊಳ್ಳಿ, ಅದನ್ನು ಒಂದು ಕಾಟ್ ಹಾಕಿ, ಆಯ್ತಾ? 1 2 3 4 5 6 7 8 9 10 ಪ್ಲಸ್ 1 2 3 13 ಆಯ್ತಿದು. ಸೊ 13ರಲ್ಲಿ 9ನ್ನು ಕಳಿಬೇಕು. ಎಷ್ಟಾಯಿತು ಇದು? 10 ಪ್ಲಸ್ 3 13. 13ರಲ್ಲಿ 7ನ್ನು ಕಳಿಬೇಕು. 1 2 3 4 5 6 7. 13ರಲ್ಲಿ 7 ಹೋದರೆ 6 ಉಳಿಯುತ್ತೆ, ಆಯ್ತಲ್ವಾ? ಸೊ ಇಲ್ಲಿಂದ ಇದು ಒಂದು ಆಲ್ರೆಡಿ ಹೋಗಿದೆ. ಸೊ ಇನ್ನೇನು ಮಾಡೋಣ, ಇದರಲ್ಲಿ 7 ಇತ್ತು ಮೊದಲು, ಇದೊಂದು ದಶಕ ತೆಗೆದುಕೊಂಡಿದ್ವಲ್ಲ ಅದೊಂದು ಹೋಯಿತು, ಆಯ್ತಾ? 1 2 3 4 5 6, 6ನ್ನು ಕಳಿಬೇಕು. ಯಾವ್ದ್ರಲ್ಲಿ? 1 2 3 4 5 6. ಮೊದಲು 7 ಇತ್ತು, ಒಂದು ದಶಕ ತೆಗೆದುಕೊಂಡಿದ್ದರಿಂದ ಅದು ಹೋಯಿತು. ಈ 6 3 2 5 1 6, 6ರಲ್ಲಿ 6 ಹೋದರೆ 0, ಆಯ್ತಾ? 10,000 ಸ್ಥಾನನೂ ಹಾಗೆ 5,000 ಇದೆ, ಇಲ್ಲಿ 2 20, ಇಲ್ಲಿ 50,000 ಇದೆ, ಇಲ್ಲಿ 20,000 ಇದೆ. 50,000ದಲ್ಲಿ 20,000, ಇದು 2, ಇದು 1 2 ಹೋಯ್ತು, ಆಯ್ತಾ? 1 2 ಹೋಯ್ತು, ಇದು 1 2 ಹೋಯ್ತು. ಸೊ ಉಳಿತಷ್ಟು 1 2 3, 3ನ್ನು ಕೆಳಗಿಟ್ಟು ಬಿಡಿ. ಸೊ ಇದು ನಿಮ್ಮ ಉತ್ತರ 30,629. ತಿಳಿತಲ್ವಾ? ಇಷ್ಟೇ, ಇಷ್ಟು ಈಸಿ ಇದೆ ನೋಡಿದ ವ್ಯವಕಲನ. 5 ಅಂಕಿಯ ಸಂಖ್ಯೆ ದಶಕದೊಂದಿಗೆ ಮಾಡಬೇಕಷ್ಟೆ. ಇದು ಫುಲ್ ಈಸಿ ಇದೆ, ಒಂದು ಸ್ವಲ್ಪ ಸ್ಟಡಿ ಮಾಡಿ ಆಗುತ್ತೆ. ಮೇಲಿನ ಸಂಖ್ಯೆಗಳನ್ನು ಕಂಬ ಸಾಲಿಗಳಲ್ಲಿ ಕಳೆಯುವುದನ್ನು ಗಮನಿಸಿ. ಬಿಡಿ 10 100 1000 10,000, 57,394, 26,765 ಹೀಗೆ ಬರ್ಕೊಳ್ಳಿ. ಬಿಡಿ ಮತ್ತು ನೂರರ ಸ್ಥಾನದ ಅಂಕಿಗಳಿಂದ ದಶಕ ತೆಗೆದುಕೊಂಡ ನಂತರ ಏನಾಗುತ್ತೆ ಇಲ್ಲಿ? 4ರಲ್ಲಿ 5 ಹೋಗುತ್ತಾ? ಹೋಗಲ್ಲ. ಇಲ್ಲಿ 14 ಆಗುತ್ತೆ. ಇದು ಇಲ್ಲಿ ಬರ್ಕೊಂಡ್ರಲ್ಲ, ಇದು ಇಲ್ಲಿ 14 ತಗೊಂಡ್ರೆ ಈ ದಶಕದಲ್ಲಿ 1 ಹೋಗುತ್ತೆ, ಮೈನಸ್ ಈ 9 ಮೈನಸ್ 1, ಇಲ್ಲಿ 8 ಬರ್ಕೊಂಡ್ರು. ಇದು 3 ಹಾಗೆ ಇದೆ, 3ರಲ್ಲಿ 7 ಹೋಗಲ್ಲ, ಇಲ್ಲಿ ಒಂದು ದಶಕ ತೆಗೆದುಕೊಳ್ಳೋಣ, 13, 7 ಮೈನಸ್ 1 ಮಾಡಬೇಕು, 6 ಆಯ್ತಲ್ವಾ, 6. 14 ಮೈನಸ್ 4 ಎಷ್ಟು? 5. 14 ಪ್ಲಸ್ ದಶಕ ತೆಗೆದುಕೊಂಡ್ರೆ 14, 14 ಮೈನಸ್ 5, 14 ಮೈನಸ್ 5 ಹೋದರೆ ಎಷ್ಟು? 9. ಇದು ಹೋಯ್ತು. ಅದಾದಮೇಲೆ 8, 8ರಲ್ಲಿ 6 ಹೋದರೆ 2. ಇದು 8 ಹೆಂಗೆ ಬತ್ತು ಹೇಳಿ? ಇಲ್ಲಿಂದ ದಶಕ ತೆಗೆದುಕೊಂಡ್ರೆ 9 ಮೈನಸ್ 1 ಇದು 8 ಆಗುತ್ತಲ್ವ, ಇಲ್ಲಿ 8 ಆಗುತ್ತೆ. ಸೊ 8 ಮೈನಸ್ 6 2. ಅದಾದಮೇಲೆ ಇಲ್ಲಿ ಒಂದು ದಶಕ ತೆಗೆದುಕೊಂಡ್ವಿ, 3ರಲ್ಲಿ 7 ಹೋಗಲ್ಲ, 3ರಲ್ಲಿ 7 ಹೋಗಲ್ಲ, ಅದಕ್ಕೇನು ಮಾಡಿದ್ವಿ, ಇಲ್ಲೊಂದು ದಶಕ ತೆಗೆದುಕೊಂಡ್ವಿ. 13ರಲ್ಲಿ 7 ಹೋದರೆ 6. ಅದಾದಮೇಲೆ ಏನು ಮಾಡೋದು, ಇದು 7 ಇತ್ತಲ್ವಾ, ಇದು 7ರಲ್ಲಿ ಇದೊಂದು ದಶಕ ತೆಗೆದುಕೊಂಡಿದ್ವಲ್ಲ, 7 ಮೈನಸ್ 1 ಇದೆಷ್ಟಾಯಿತು? 6 ಆಯಿತು. ಸೊ 6 ಮೈನಸ್ 6 0, 5 ಮೈನಸ್ 2 3, 3 ಆಯ್ತಲ್ವಾ, ಮುಗೀತು. ಇಷ್ಟೇ ಇದು ಲೆಕ್ಕ. ನೋಡಿ ಇಲ್ಲಿ ಕೆಳಗಡೆ ವಿಸ್ತಾರವಾಗಿ ಕೊಟ್ಟಿರ್ತಾರೆ, ಅದನ್ನು ನೋಡೋಣ. ಇನ್ನು ದಶಕದೊಂದಿಗೆ ವ್ಯವಕಲನದಲ್ಲಿ ಹಂತಗಳು, ದಶಕದೊಂದಿಗೆ ವ್ಯವಕಲನದಲ್ಲಿನ ಹಂತಗಳು. ಸಂಖ್ಯೆಗಳನ್ನು ಅವುಗಳ ಸ್ಥಾನ ಬೆಲೆ ಪ್ರಕಾರ ಕಂಬ ಸಾಲುಗಳಲ್ಲಿ ಬರ್ಕೊಳ್ಳಿ. ಸೊ ನೋಡಿ, ಬಿಡಿ 10, 100, 1000, 10,000 ಕಂಬ ಸಾಲುಗಳಲ್ಲಿ ಬರ್ಕೊಳ್ಬೇಕು. ಬಿಡಿ ಸ್ಥಾನದಲ್ಲಿ 4 5ಕ್ಕಿಂತ ಚಿಕ್ಕದು, 4ರಲ್ಲಿ 5ನ್ನು ಕಳೆಯಲು ಸಾಧ್ಯವಿಲ್ಲ, ಕರೆಕ್ಟ್. ಕಾರಣ 1 10ನ್ನು 10ರ ಸ್ಥಾನದಿಂದ ದಶಕ ತೆಗೆದುಕೊಳ್ಳಿರಿ. ಬಿಡಿ ಸ್ಥಾನದಲ್ಲಿ ಅಂಕಿಯ ಮುಂದಿನಂತೆ ಬರೆಯಿರಿ. 1 10 ಪ್ಲಸ್ 4, 10 ಪ್ಲಸ್ 4 ಎಷ್ಟಾಯಿತು? 14. 14 ಮೈನಸ್ 5 ಕಳೆದಾಗ 9 ಬರುತ್ತೆ. ಈಗ ಬಿಡಿ ಸ್ಥಾನದಲ್ಲಿ ವ್ಯವಕಲನ ಮಾಡಿರಿ. ಬಿಡಿ ಸ್ಥಾನದಲ್ಲಿ 14 ಆಯಿತು, ಮೈನಸ್ 5 ಅದಕ್ಕೆ ಮೊದಲೇ ಇತ್ತು, 9. ಬಿಡಿ ಸ್ಥಾನದಲ್ಲಿ 9ನ್ನು ಬರೆಯಿರಿ. ಅದಾದಮೇಲೆ ಬಿಡಿ ಸ್ಥಾನದ ಅಂಕಿಗೆ ಒಂದು ದಶಕ ತೆಗೆದುಕೊಂಡಿರುವುದರಿಂದ 10ರ ಸ್ಥಾನದಲ್ಲಿ 8 10 ಉಳಿಯುತ್ತವೆ. ಅಂದರೆ ಮೊದಲು 9 10 ಇತ್ತಲ್ವಾ, ನೋಡಿ ಮೊದಲಿಲ್ಲಿ 9 10 ಇತ್ತು. ಸೊ ಇಲ್ಲಿ ಒಂದು ದಶಕ ತೆಗೆದುಕೊಂಡ ಮೇಲೆ ಇಲ್ಲಿದೊಂದು ಮೈನಸ್ ಆಗುತ್ತೆ. ಸೊ 8 10 ಮಾತ್ರ ಉಳಿಯುತ್ತವೆ. ಈಗ ಕಳೆಯಿರಿ, 8 ಮೈನಸ್ 6 2, 10ರ ಸ್ಥಾನದಲ್ಲಿ 2ನ್ನು ಬರೆಯಿರಿ.
100ರ ಸ್ಥಾನದ ಅಂಕಿಗಳನ್ನು 3 7ಕ್ಕಿಂತ ಚಿಕ್ಕದು. ಆದ್ದರಿಂದ 3ರಲ್ಲಿ 7ನ್ನು ಕಳೆಯಲು ಸಾಧ್ಯವಿಲ್ಲ. ಆದ ಕಾರಣ ಏನು ಮಾಡಿ, ನೀವು ಒಂದನ್ನು ಸಾವಿರದ ಸ್ಥಾನದಿಂದ ದಶಕ ತೆಗೆದುಕೊಳ್ಳಿ. 1000 ಈಕ್ವಲ್ ಟು 10 100. 100ರ ಸ್ಥಾನದ ಅಂಕಿಯನ್ನು ಹೀಗೆ ಬರೆಯಬಹುದು. 10 100 ಪ್ಲಸ್ 300 ಎಷ್ಟಾಯಿತು? 1300. ಈಗ 100ರ ಸ್ಥಾನದಲ್ಲಿ 13ರಿಂದ 7ನ್ನು ಕಳೆಯಿರಿ. 13 ಮೈನಸ್ 7 6ರ ಕೆಳಗಡೆ ಸ್ಥಾನದಲ್ಲಿ 6ನ್ನು ಬರೆಯಿರಿ. 100ರ ಸ್ಥಾನದಲ್ಲಿ 6ನ್ನು ಬರೆಯಿರಿ. 100ರ ಸ್ಥಾನ ಬೆಲೆಯ ಅಂಕಿಗೆ 1000 ದಶಕ ತೆಗೆದುಕೊಳ್ಳುವುದರಿಂದ ಸಾವಿರ ಸ್ಥಾನದಲ್ಲಿ 6000 ಉಳಿಯುತ್ತದೆ. ಕಳೆಯಿರಿ. 6 ಮೈನಸ್ 6 0. ಸಾವಿರ ಸ್ಥಾನದಲ್ಲಿ 0ಯನ್ನು ಬರೆಯಿರಿ. ಇಲ್ಲಿ ದಶಕ ತಗೊಳ್ಳೋಕೆ ಹತ್ತಲಿಲ್ಲ, ಯಾಕಂದ್ರೆ 6 ಮೈನಸ್ 6 ಇದು ಮೊದಲು 7 ಇತ್ತು. ಎಲ್ಲಿ ನೋಡಿ, ಇಲ್ಲಿ 7 ಇತ್ತಲ್ವಾ? ಸೊ 7 ಇಲ್ಲೊಂದು ದಶಕ ಹೋಗಿದ್ರಿಂದ 7 ಮೈನಸ್ 1 ಇದು 6 ಉಳಿಯುತ್ತೆ. 6000 ಉಳಿಯುತ್ತೆ. ಕಳೆಯಿರಿ 6ನ್ನು. 6ರಲ್ಲಿ 6 ಹೋದರೆ 0, 0ಯನ್ನು ಸಾವಿರ ಸ್ಥಾನದಲ್ಲಿ ಬರೆಯಿರಿ. 10,000 ಸ್ಥಾನದಲ್ಲಿ ಅಂಕಿಗಳನ್ನು ಕಳೆಯಿರಿ. 5 ಮೈನಸ್ 2 3. 10,000 ಸ್ಥಾನದಲ್ಲಿ 3ನ್ನು ಬರೆಯಿರಿ. ಆದ್ದರಿಂದ 57,394 ಮತ್ತು 26,765ರ ವ್ಯತ್ಯಾಸವು 30,629 ಆಗಿರುತ್ತದೆ. ಇನ್ನೇನು ಮಾಡೋಣ, ವ್ಯವಕಲನದ ತಾಳೆ ನೋಡಿರಿ. ಸೊ ಇದು 30,000 ವ್ಯತ್ಯಾಸ ಬಂತಲ್ಲ, ವ್ಯತ್ಯಾಸವನ್ನು ಮೊದಲು ಬರ್ಕೊಳ್ಳಿ 30,629. ಅದರಲ್ಲಿ ಏನು ಮಾಡಿ 26,765ನ್ನು ಕೂಡಬೇಕು. ವ್ಯವಕಲಕ ವ್ಯತ್ಯಾಸ, ವ್ಯವಕಲಕ ವ್ಯತ್ಯಾಸ ಮತ್ತು ವ್ಯವಕಲವನ್ನು ಕೂಡಿದಾಗ ನಮಗೆ ಬರುವುದು ವ್ಯವಕಲ್ಯ. ವ್ಯವಕಲ್ಯ 57,394 ಇಲ್ಲಿ ಬಂದಿದೆ. ಅಂದ್ರೆ 9 ಪ್ಲಸ್ 5 ಎಷ್ಟು? 14. 4 ಇಲ್ಲಿ ಬಂತು, ಇಲ್ಲಿ 1 ಜಾಸ್ತಿ ಆಯಿತು. 6 3 9 ಆಯಿತು, 9 ಅಲ್ವಾ? 6 7 13 ಆಯಿತು, ಇಲ್ಲಿ 1 ಹೋಯಿತು ಸಾವಿರ ಸ್ಥಾನಕ್ಕೆ. 1 ಪ್ಲಸ್ 6 7 ಆಯಿತು. ಅದಾದಮೇಲೆ 3 ಪ್ಲಸ್ 2 5 ಆಯಿತು. ಸೊ 57,394. ಹಾಗಾದರೆ ನೀವು ಮಾಡಿದ ಲೆಕ್ಕ ಇಲ್ಲಿಗೆ ಕರೆಕ್ಟ್ ಆಗಿದೆ ಅಂತ ತಿಳಿಯಿರಿ. ಇನ್ನು ನೋಡಿ ಉದಾಹರಣೆ 2. 90,000ದಲ್ಲಿ 73,649ರನ್ನು ಕಳೆಯಿರಿ ಅಂತ ಇದೆ. ಈಗ ಏನು ಮಾಡ್ಕೊಳ್ಳೋಣ, ನಾವು ಬಿಡಿಸೋಣ ಅದನ್ನು. ಬಿಡಿ 10 100 1000 10,000. ಎಷ್ಟಿದೆ? 90,000. ಇದೇ ಪ್ರಕಾರ ಬರ್ಕೊಳ್ಳಿ. ಅದಾದಮೇಲೆ ಅದರಲ್ಲಿ 73,000 649ರನ್ನು ಕಳೆಯಬೇಕು, ಕರೆಕ್ಟಾ? ಕಳೆಯಿರಿ. ಇನ್ನು 0ಯಲ್ಲಿ 9 ಹೋಗುತ್ತಾ? ಇಲ್ಲ, ಒಂದು ದಶಕ ತೆಗೆದುಕೊಳ್ಳಿ. 10ರಲ್ಲಿ 9 ಹೋದರೆ 1. ಸೊ ಇಲ್ಲಿ ದಶಕ ತೆಗೆದುಕೊಂಡಿದ್ದರಿಂದ ಇಲ್ಲಿ -1 ಆಗುತ್ತೆ. ಸೊ ಇಲ್ಲಿ 0ಯಲ್ಲಿ 4 ಹೋಗಲ್ಲ, ಅದಕ್ಕೇನು ಮಾಡಿ 10 ದಶಕ ತೆಗೆದುಕೊಳ್ಳಿ. 10 ದಶಕ ತೆಗೆದುಕೊಂಡ್ರೆ 10 - 1, ಇದು ದಶಕ ಒಂದು ಕಳಿಬೇಕಲ್ವಾ, ಇದು 9 ಆಗುತ್ತೆ. 9 - 4 5 ಆಗುತ್ತಲ್ವಾ? ಸೊ 5 ಅಂತ ಇಡಿ. ಅದಾದ ಮೇಲೆ ನೋಡಿ 9 ಮೈನಸ್, ಸೊ ಇಲ್ಲೇನಾಗುತ್ತೆ, 0 ಇದೆ. ನಾವು ಇಲ್ಲಿಂದ ಇಲ್ಲಿಗೆ ದಶಕ ತೆಗೆದುಕೊಂಡು ಇಲ್ಲಿಂದ ಇಲ್ಲಿಗೆ ದಶಕ ತೆಗೆದುಕೊಂಡಿದ್ವಿ. ಇದು ಬಂದ್ಬಿಟ್ಟು ಇಲ್ಲಿ 1 ಮೈನಸ್ ಆಯಿತು. ಇಲ್ಲಿಂದ ಈ ಕಡೆ ಬಂದು 1 ಮೈನಸ್ ಆಗಬೇಕಲ್ವಾ, 0 - 1. ಸೊ ಇಲ್ಲೂ 0ಯಲ್ಲಿ 6 ಹೋಗಲ್ಲ, ಇಲ್ಲೊಂದು ದಶಕ ತೆಗೆದುಕೊಳ್ಳಿ. ಇದು ಎಷ್ಟಾಯಿತು, 10 - 1 9, 9ರಲ್ಲಿ 6 ಹೋದರೆ 3 ಉಳಿಯುತ್ತೆ. ಇಲ್ಲಿಂದ ಇಲ್ಲಿಗೆ ದಶಕ ತೆಗೆದುಕೊಂಡಿದ್ರಿಂದ -1 ಅಂತ ಬರ್ಕೊಳ್ಳಿ. ಇದು 0 - 1 ಆಗಿರುತ್ತೆ. ಇಲ್ಲಿ 0ಯಲ್ಲಿ 3 ಹೋಗಲ್ಲ, ಅದಕ್ಕೆ ನಾವೇನು ಮಾಡೋಣ, ಇಲ್ಲಿದೊಂದು ದಶಕ ತೆಗೆದುಕೊಳ್ಳೋಣ. 10 - 1 9 ಆಗುತ್ತೆ. 9 - 3 ಎಷ್ಟು, 6. ಅದಾದಮೇಲೆ 9 - 1, ಯಾಕಂದ್ರೆ ನಾವು ಇಲ್ಲಿ ದಶಕ ತೆಗೆದುಕೊಂಡಿದ್ವಲ್ಲ, ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ, 9 - 1 8 ಆಗುತ್ತೆ. 8 - 7 ಎಷ್ಟು, 1. ಸೊ ನಿಮ್ಮ ಉತ್ತರ 16,351 ಇಲ್ಲಿ ಬಂದಿದೆ ಅಂತ ನೋಡೋಣವಾ. ನೋಡಿ, ಇಲ್ಲಿ ದಶಕ ತೆಗೆದುಕೊಂಡ ನಂತರ 9 0 0 0 0 ಇತ್ತು. ದಶಕ ತೆಗೆದುಕೊಂಡ ಮೇಲೆ 10 9 9 9 8 ಆಗುತ್ತೆ. 10 - 9 1, 9 - 4 5, 9 - 6 3, 9 - 3 6, 8 - 7 1. ಸೊ 16,351 ನಮ್ಮದು ಇಲ್ಲಿ ಅಷ್ಟೇ ಬಂದಿದೆ, 16,351. ಸೊ ಲೆಕ್ಕ ಕರೆಕ್ಟ್ ಆಗಿದೆ ಅಂತ ನಾವು ಹೇಳ್ತೀವಿ, ಆದರೆ ತಾಳೆ ನೋಡುವುದು ಬಾಕಿ ಇದೆ ಇನ್ನು. ನೀವೇನು ಮಾಡಬೇಕು, ತಾಳೆ ನೋಡುವುದು. ತಾಳೆ ನೋಡುವುದಂದ್ರೆ ಇಲ್ಲಿ ಬಂದ ವ್ಯತ್ಯಾಸವನ್ನ, ಈ ವ್ಯತ್ಯಾಸ ಮತ್ತು ಇದು ವ್ಯವಕಲಕವನ್ನು, ಈ ಸಂಖ್ಯೆಯನ್ನು ಕೂಡಬೇಕು. ವ್ಯತ್ಯಾಸ ಪ್ಲಸ್ ವ್ಯವಕಲಕ ಕೂಡಿದರೆ ನಮಗೆ ವ್ಯವಕಲ್ಯ ಬರುತ್ತದೆ. ಸೊ ಇದು ನಮ್ಮ ವ್ಯವಕಲವು 90,000 ಆಗಿರುತ್ತೆ. ಇಲ್ಲಿದೆ ನೋಡಿ 90,000. ಸೊ ನಮ್ಮ ಉತ್ತರ ಇಲ್ಲಿ 90,000 ಬಂದಿದೆ. ಅಂದರೆ 1 + 9 10, ಇಲ್ಲಿ 1 ಹೋಯಿತು, ಇಲ್ಲಿ 0 ಆಯ್ತಾ. ಅದಾದಮೇಲೆ 5 1 4 9 1 10 ಮತ್ತು 0, ಇಲ್ಲಿ 1 ಹೋಯಿತು, 1 1 ಕೂಡಬೇಕು. 3 + 1 4 6 10 0, ಇಲ್ಲಿ 1 ಹೋಯಿತು, ಪ್ಲಸ್ 1 6 1 7 3 10 ಪ್ಲಸ್ 1 ಇಲ್ಲಿ ಬಂತು, ಇದು 0. 1 + 1 2, 2 + 7 9. ಸೊ 9,000 ನಮ್ಮ ಉತ್ತರ ಬಂತು. ಕರೆಕ್ಟ್ ಅಲ್ವಾ?
ನೋಡಿ, ತಾಳೆ ನೋಡುವುದು ಎಷ್ಟು ಈಸಿ ಇದೆ ಅಂತ. ತಾಳೆ ನೋಡುವುದಕ್ಕೆ ಏನು ಮಾಡಬೇಕು? ವ್ಯತ್ಯಾಸ ಮತ್ತು ವ್ಯವಕಲಕವನ್ನು ಕೂಡಬೇಕು ಅಷ್ಟೇ, ಮತ್ತಿನ್ನೇನಿಲ್ಲ ಅದರಲ್ಲಿ. ಸೊ ಇನ್ನು ನಾವು ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಯಾವುದಿದೆ? ಉದಾಹರಣೆ 3. ಕಳೆದ ವರ್ಷ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಬಿಸಿಯೂಟಕ್ಕೆ 16,986 ಕಿಲೋಗ್ರಾಂ ಅಕ್ಕಿಯನ್ನು ಖರ್ಚಾಗುತ್ತದೆ. ಈ ವರ್ಷದಲ್ಲಿ 21,482 ಕಿಲೋಗ್ರಾಂ ಅಕ್ಕಿಯನ್ನು ಖರ್ಚು ಮಾಡಲಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದಾಗ ಎಷ್ಟು ಅಕ್ಕಿ ಹೆಚ್ಚು ಖರ್ಚಾಗಿದೆ? ಈ ವರ್ಷದಲ್ಲಿ ಬಿಸಿಯೂಟಕ್ಕೆ ಖರ್ಚು ಮಾಡಿದ ಅಕ್ಕಿ 21,482 ಕಿಲೋ. ಕಳೆದ ವರ್ಷದಲ್ಲಿ ಖರ್ಚು ಮಾಡಿದ ಅಕ್ಕಿ 16,986 ಕಿಲೋಗ್ರಾಂಗಳಷ್ಟು. ಕಳೆದ ವರ್ಷಕ್ಕೆ ಹೋಲಿಸಿದಾಗ ಹೆಚ್ಚು ಖರ್ಚಾದ ಅಕ್ಕಿ 21,482, ಈ ವರ್ಷದ ಅಕ್ಕಿ ಮೈನಸ್ 16,986. ಹೋದ ವರ್ಷದ ಅಕ್ಕಿಯನ್ನು ಕಳೆದರೆ ನಮಗೆ 4,496 ಕಿಲೋಗ್ರಾಂ ವ್ಯತ್ಯಾಸ ಬಂತು. ಆದ್ದರಿಂದ ಕಳೆದ ವರ್ಷಕ್ಕೆ ಹೋಲಿಸಿದಾಗ 4,496 ಕಿಲೋಗ್ರಾಂ ಅಕ್ಕಿ ಹೆಚ್ಚು ಖರ್ಚಾಯಿತು. ತಾಳೆ ನೋಡುವುದು. ಇನ್ನು ನಾವು ತಾಳೆ ನೋಡ್ಬೇಕು. ಈ ಲೆಕ್ಕ ಬಿಡಿಸಬಹುದಾ? ಬಿಡಿಸಬಹುದು. ತಾಳೆ ನೋಡುವುದು ವ್ಯತ್ಯಾಸ ಪ್ಲಸ್ ವ್ಯವಕಲಕ ಈಕ್ವಲ್ ಟು ವ್ಯವಕಲ್ಯ. ಈ ವ್ಯತ್ಯಾಸವನ್ನ ಇದರಲ್ಲಿ ಕೂಡಿದರೆ 16,986, 4,496, ಇದು ವ್ಯತ್ಯಾಸ, ಇದು ವ್ಯವಕಲಕ. ಇದನ್ನು ಕೂಡಿದರೆ ನಮಗೆ ವ್ಯವಕಲ್ಯ ಬರುವುದು 21,000, ಇದು ಈ ಸಂಖ್ಯೆ ಬರುತ್ತದೆ. ಆಯ್ತಲ್ವಾ? ಇನ್ನು ಕೊನೆಯದು ಉದಾಹರಣೆ 4. ಟೀ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿರುವ ಕೆಲಸಗಾರರು ಒಂದು ದಿನದಲ್ಲಿ 48,300, ಈಗ ನೋಡ ಇದನ್ನು ಬಿಡಿಸ್ತೀನಿ, 48,342 ಕರೆಕ್ಟಾ? ಟೀ ಪಟ್ಟಣಗಳನ್ನು ತುಂಬಿಸಬೇಕಾಗಿದೆ. ಊಟದ ಸಮಯದ ವೇಳೆಗೆ 33,675 ಇಷ್ಟನ್ನ ಟೀ ಪೊಟ್ಟಣಗಳನ್ನು ತುಂಬಿಸಿದರು. ಇನ್ನು ತುಂಬಬೇಕಾದ ಟೀ ಪೊಟ್ಟಣಗಳನ್ನು ಎಷ್ಟು? ಇದು ಮೈನಸ್ ಇದು ಮಾಡಿದ್ರೆ ನಮಗೆ 48,342 ಮೈನಸ್ 33,675 ಮಾಡಿದ್ರೆ ಇನ್ನು ಎಷ್ಟು ಟೀ ಪುಡಿ ಪೊಟ್ಟಣಗಳ ಸಂಖ್ಯೆಯನ್ನು ಅವರನ್ನ ತುಂಬಬೇಕಾದ ಟೀ ಪೊಟ್ಟಣಗಳನ್ನು ಕಂಡುಹಿಡಿಯಬಹುದು. ಬಿಡಿ 10, 100, 1000, 10,000. ಇನ್ನೇನು ಮಾಡ್ರಿ, ಇಲ್ಲಿ ಇದನ್ನ ಒಂದು ಸ್ವಲ್ಪ ತೆಗೆದುಕೊಂಡಿರ್ತೀನಿ, ಇಲ್ಲಿ ಬರಿತೀನಿ. ಬಿಡಿ 10, 100, 1000, 10,000.
ಎರಡರಲ್ಲಿ 5 ಹೋಗುತ್ತಾ? ಹೋಗಲ್ಲ. ದಶಕ ತೆಗೆದುಕೊಳ್ಳಿ. 12ರಲ್ಲಿ 5 ಹೋದರೆ ಎಷ್ಟು? 7, ಕರೆಕ್ಟಾ? ಅದಾದ್ಮೇಲೆ ಈ ಒಂದು ದಶಕ ತೆಗೆದುಕೊಂಡಿರ್ತಾರಲ್ಲ, ಇದನ್ನೇನು ಮಾಡಿ 4 - 1 ಹೀಗೆ ಬರ್ಕೊಳ್ಳಿ. 4 - 1 3, 3ರಲ್ಲಿ 7 ಹೋಗುತ್ತಾ? ಇಲ್ಲ. ಸೊ 3 ಹಾಗೆ ಬರ್ಕೊಳ್ಳಿ. ಇಲ್ಲಿಂದ ಮತ್ತೆ ಒಂದು ದಶಕ ತೆಗೆದುಕೊಳ್ಳಿ. 13ರಲ್ಲಿ 7 ಹೋದರೆ ಎಷ್ಟು? 6, ಕರೆಕ್ಟ್ ಅಲ್ವಾ? ಈ ದಶಕ ತೆಗೆದುಕೊಂಡಿರ್ತಾರಲ್ಲ, 3 - 1 ಅಂತ ಬರ್ಕೊಳ್ಳಿ. 3 - 1 ಎಷ್ಟು? 2. 2 - 6 ಹೋಗುತ್ತಾ? ಇಲ್ಲ. ಸೊ ಮತ್ತೆ ಇಲ್ಲಿಂದ ಒಂದು ದಶಕ ತೆಗೆದುಕೊಳ್ಳಿ. 12, 12ರಲ್ಲಿ 6 ಹೋದರೆ 6, ಆಯ್ತಾ? ಸೊ ನಾವು ದಶಕ ಆ ಕಡೆ ಕೊಟ್ಟಿರ್ತೀವಲ್ಲ, ಅದನ್ನ ಇಲ್ಲಿ -1 ಮಾಡಿ. 8 - 1 7, 7 - 3 ಎಷ್ಟು? 4. ಡೈರೆಕ್ಟಾಗಿ ಬರೆದು ಬಿಡಿ. 4 - 3 1. ಇಲ್ಲಿ ಯಾಕೆ -1 ಆಗಲಿಲ್ಲ ಅಂದರೆ ಇಲ್ಲಿ ನಾವು ದಶಕ ಯಾವುದು ತೆಗೆದುಕೊಂಡಿಲ್ಲ ಈ ಸ್ಥಾನಕ್ಕೆ, ಅದಕ್ಕೋಸ್ಕರ ಇದು ಹಾಗೆ ಉಳಿಯಿತು. 4 - 3 1. 14,667 ಇದರ ಉತ್ತರ. ಸೊ ಇಲ್ಲಿಗೆ ಈ ಪಾಠವು ಅಂತ್ಯವಾಯಿತು. ಸೊ ನಾವು ಮುಂದಿನ ಕ್ಲಾಸಲ್ಲಿ ಏನು ಮಾಡ್ಬೇಕಂದ್ರೆ ಅಭ್ಯಾಸ 3.1 ನೋಡಬೇಕು, ಕರೆಕ್ಟಾ? ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಭೇಟಿಯಾಗೋಣ.
Welcome to School Tech Karnataka. School Tech ಕರ್ನಾಟಕಕ್ಕೆ ಎಲ್ಲರಿಗೂ ಸ್ವಾಗತ. ಸೊ ನಾವಿವತ್ತು ಸಬ್ಸ್ಕ್ರೈಬ್ ಹೇಗೆ ಮಾಡೋದನ್ನು ನೋಡ್ಕೊಳ್ಳೋಣ. ಸಬ್ಸ್ಕ್ರೈಬ್ ಬಟನ್ನ ಇಲ್ಲಿ ಈ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ನ ಇಲ್ಲಿ ಒತ್ತಿದ್ರೆ ಅದು ವರ್ಕ್ ಆಗುತ್ತೆ. ಸೊ ಹೇಗಂತ ನೋಡೋಣವಾ? ಸೊ ನೋಡಿ ಇಲ್ಲಿ ನೀವು, ಸೊ ಇಲ್ಲಿ ಹೋಗಬೇಕು, ಇಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಇದನ್ನು ಪ್ರೆಸ್ ಮಾಡಿದ್ಮೇಲೆ ಅಲ್ಲಿ ಮತ್ತೊಮ್ಮೆ ಆ ಬೆಲ್ಲದ ಮೇಲೆ ಒತ್ತಿ all notification on, you will receive all notification ಅಂತ.